ಗೌರಿ ಅವ ಬೆಲ್ಲ ಹಾಳಾಗ್ ಹೋಗ್ತಾನಂತೀನ್ರಿ ಸಾಕಾಗಿ ಐತಿ ಅವ್ನ ಕಾಲಾಗ ಮನಿ ಅನ್ನಂಗಿಲ್ಲ ಮಾರಂಗಿಲ್ಲ ತಿಂಗಳಿಗೆ ಮಾತ್ರ ಕರೆಕ್ಟ್ ಪಗಾರ ಕಟ್ ಮಾಡ್ಕೋತಾನ ಬರಲಿ ಮಗ ಇವತ್ತ ಹಿಂಬುರಿಕಿ ತಾರಿನ ಕಂಬ ಏರಸ್ತೀನಿ ಕಾಪಾಡ್ರಿ ಅವ ಅವ ಯಾಕಲ್ಲ ಏನತ್ತೀ ಅವ್ನ ಬೆಳೆ ಎಲ್ಲಾ ಅಂತ ಹೇಳಿ ದೊಣ್ಣಗಳು ಹಾಕಿ ನಾನು ಹಿಡ್ತಾ ಹಿಡಿದ ಗುತನ್ರಿ ನಮ್ಮ ದನಗಳ ಅವ್ನ ಕಬ್ಬಿನ ಬೆಳೆ ಹಾಳು ಮಾಡೋ ಅಂತ ಹೇಳಿ ಹಿಡ್ತಾ ಹಿಡಿದು ಗುಮ್ ಅದೇನ್ ದೊಡ್ಡ ವಿಷಯ ಬಿಡಲೆ ಗೌಡ್ರ ಊರು ಹೊಕ್ಕ ಮೈತಾರ ಗೌಡ್ರ ದನ ಅಟ್ ಮಂದಿ ಹೊಲ ಹೊಕ್ಕ ಮೈತಾವ ಅಷ್ಟಲ್ಲ ಏನಾತಿಗೆ ಏ ನಾಲ್ಕ ನನ್ನ ಮಗನ ಬೇವರ್ಷ ನನ್ನ ಮಗನ ಬುದ್ಧಿ ಎಲ್ಲಿಟ್ಟಿನಿ ಮತ್ತೆ ಅವ ನನಗೆ ಹಿಂಗ ಬೈದ್ರಿ ಎಲ್ಲಿ ನೀ ಮಂದಿ ಹೆಸರು ಹೇಳ ಗುಮ್ಮಕ್ಕೆ ಹೋಗ್ಬೇಡ ನೋಡ್ರಿ ನನ್ ಗಂಟ ಗುಮುತ್ತ ತಿಂಡಿ ಆಗೈತೆ ಅಂತ ಹೇಳು ಮುಂದ್ ಕೂತ್ ಗುಮ್ಮುಸ್ಕೊತ ಇದು ನಿನಗೂ ಹೊಸದಲ್ಲ ನನಗೂ ಹೊಸದಲ್ಲ ಅಷ್ಟು ದಿಮಾಕ್ ಏನಲ್ಲೇ ಮಗ್ಗ ದಿವ್ಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವ್ಗೆ ಅಷ್ಟು ದಿಮಾಕ್ ಇರ್ಬೇಕಾದ್ರೆ ದೇವ್ಸ ಸೋ ನಾವು ಮೊಸರಿ ಮಗ್ಮಾ ತಿನ್ನೋರು ನಾವು ನಮಗೆ ಎಷ್ಟು ದಿಮಾಕ್ ಇರಬಾರ್ದಲ್ಲೇ ಅದಕ್ಕೇನು ಹೇಳಿ ಬಂದಿ ಅದಕ್ಕ ನಿನ್ನ ತಿಂಡಿರೇ ಏನ್ ಲೇ ಅಂದ ತಿಂಡಿ ಮುಗ್ದ ಒಂದು ತಾಸು ಆಗೈತಿ ಈಗ ತಿಂಡಿದ್ರು ಗೌಡಪ್ಪಂತ ತಿಂಡಿ ನಿಂದೇನಾರ ತಿಂಡಿದ್ರು ಸೀದಾ ಮನಿಗಿ ಬಾ ಎಲ್ಲೇ ಹಾದಿಲಿ ಹೋಗೋದ್ಯಾವ ತಂದ ಹೋಗಿಸ್ತಾರ ಹಾಜಾಗ ಮುಗಿಸ್ಬರ್ಬೇಕಪ್ಪ ನಾವ್ನಾಗ ಗುಮಿಸ್ಕೋಲ ಬರ್ತಾನ ನಿಮ್ಮನು ಗುಮ್ತಾನ ಹಿಡ್ತಾ ಹಿಡ್ದು ಗೊಮಸ್ಕೋರಿ ಆಯ್ತು ಬಂದ್ ಕೇಳಲಿ ಅವ್ಗ ಸರಿಯಾದ ನಾ ಕೊಟ್ಟು ಕಳಿಸ್ತೀನಿ ನೀವು ಮೂರು ಮುಚ್ಕೊಂಡ ನಮಸ್ಕಾರ ಗೌಡರಿಗೆ ನಮಸ್ಕಾರ ಬರಬೇಕು ಧರ್ಮಪುರ ಧರ್ಮನವರು ಮತ್ತೇನು ಈ ಬಡವನ ಮನೆಯವರಿಗೆ ಬಂತಲ್ಲ ಪ್ರಯಾಣ ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ ನನ್ನ ಮನೆ ಮುಂಬಾಗಲು ತುಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದಿತ್ಯನಂತ ಕೇಳಿದೆ ಮತ್ತೆ ಬಂದ ಕಾರಣ ಕಾರಣ ಐತ್ರಿ ಅಪ್ಪ ಏನು ಕಾರಣ ಇಲ್ಲಾರ್ದ ಯಾರ ಮನಿ ಹೊರಸ್ಲಾ ತುಳಿಯಂಗಿಲ್ಲ ಈ ಈ ಮಾತಾ ನಿಮಗೂ ಗೊತ್ತಾಯ್ತು ಏನಿಲ್ರಿ ದನ ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿಂತ ಕಬ್ಬೆಲ್ಲ ಕೆಡವಿ ಬಹಳ ನುಕ್ಸಾನ ಮಾಡಿ ಗೌರಿಯ ಅಲ್ಲೇ ಆಳುಗಳಿಗೆ ಹೇಳಾಕ್ ಬರಂಗಿಲ್ಲ ಪಾಪ ನಿಂತ ಬೆಳಿ ಒಳಗ ದನ ಹೋಗಿಸಿ ಧರ್ಮನ್ ಕಬ್ಬೆಲ್ಲ ನಾಸು ಮಾಡ್ಯಾರಂತ ನಿನ್ನಿಂದ ತಪ್ಪು ಹೌದ್ರಿ ಎಲೆಕ್ಷನ್ ಬರಕ್ಕಿಂತ ಮುಂಚೆ ಸೆರೆ ಬಾಟ್ಲಿ ಎಲ್ಲ ತೋಟದ ಮನೆಯಾಗ ತಂದು ಇಡಿಸಿದ್ರಿ ಆಳುಗಳು ನೋಡ್ಯಾರ ಬಿಟ್ಟಾವ ನಾವು ಸಿಸ್ತು ನೋಡಿ ಟೈಟ್ ಆಗಿ ಧರ್ಮಣ್ಣ ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ ಇನ್ನು ಮುಂದೆ ನಿನ್ನ ಹೊಲದಾಗ ಹೋಗಿಸ್ಬೋಡ ಅಂತ ಹೇಳ ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ ನನ್ನ ಹೊಲದಾಗ ಹೋಗಿಸ್ಬೇಡ್ರಿ ಮತ್ತೊಬ್ಬರು ಹೊಲ ಎಲ್ಲಾ ಹಾಳು ಮಾಡತ್ ಅಂದ್ರೆ ಏನೋ ಧರ್ಮನ ನಿನ್ ಮಾತು ಈ ಊರ ಮಾಲಿ ಗೌಡ ಶ್ರೀಕಾಂತ್ ಗೌಡ ಮಾಡ್ಯಾನ ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನು ಲೆಕ್ಕ ಹಂಗಿದ್ರೆ ಹೇಳ್ಬಿಡು ಮತ್ ಅದು ಒಂದ್ ಆಗೇ ಹೋಗ್ಲಿ ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರ್ಪಿನ ಆಯ್ತಲ್ಲ ನೋಡ್ರಿ ಇದನ್ಯಾರ ಕಾನೂನು ಕಚೇರಿ ಅತ್ತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗುದಿಲ್ಲ ನಿಮ್ಮ ಮನೆತನ ಹೆಂತದ್ದು ದೊಡ್ಡ ಮನೆತನ ಸುತ್ತ ನಲವತ್ತು ಹಳ್ಳಿಗೆ ಬೇಕಾದಂತ ಮನೆತನ ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆಯ ಗುಣದವ್ರಿ ಅಪ್ಪ ನಮ್ಮಂತ ಬಡವ್ರು ಯಾರ ಕಷ್ಟ ಐತಿ ಇತಿಹತ್ತ ಬಂದ್ರೆ ಸಾಕು ತಮ್ಮ ಹೊಟ್ಟಿ ಮಕ್ಕಳಂಗೆ ನೋಡ್ಕೋತಿದ್ರು ಇವತ್ತು ಆದ ಇವತ್ತಾದಾಗುಣಾನ ನಿಮ್ಮಂತೆ ಐತೈತಿ ತಿಳ್ಕೊಂಡು ನಂದು ಲುಕ್ಸಾನ್ ಆಗೈತಿ ಪರಿಹಾರ ಕೊಡ್ರಿ ಅಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ ಧರ್ಮಣ್ಣ ನಮ್ಮ ಅಪ್ಪ ನಮ್ಮ ಅಜ್ಜ ಅವ್ರೆಲ್ಲ ಹೋದಸುಳಿ ಮಕ್ಕಳು ಊರ್ ಮಂದಿನೆಲ್ಲ ತಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳಂತ ಅವ್ರು ತಿಳ್ಕೋತಿದ್ರು ಹಂಗಲ್ಲ ನಮಗ್ ಅನ್ನೋದು ನೀನು ಊರ್ ಮಂದಿ ತಿಳ್ಕೊಳಕ್ ಆಕತ್ತ ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಬೇಡ್ರಿ ಅಪ್ಪ ಬೇಡ ಬೇಡ್ರಿ ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿಪಲ ಕೇಳುನು ಬ್ಯಾಡ್ರಿ ಅಪ್ಪ ನಂದ್ ಬೆಳಿ ಉಕ್ಸಾನ್ ಆಗೇತಿ ಪರಿಹಾರ ಕೊಡ್ರಿ ತೇಳೆ ನಿಮ್ಮ ಕೈ ಮುಗಿತೀನ್ರಿ ಬೇಕಾದ್ರೆ ನಿಮ್ಮ ಕಾಲಿಗೆ ಧರ್ಮನ ತೊಗಲು ತೊಗಲು ರೊಕ್ಕ ರಾಕ್ ಹಂಗಾದ್ರೆ ಬೆಳತನ ಹಿಡ್ಕೊಂಡು ನಿನ್ ಕಾಲು ನೀನು ಕಾಲು ಬಿದ್ದ ಕಾಲುಂಗ್ರೆ ಹೊಚ್ಕೊಳ್ಳೋ ಜಾತಿಗೆ ಗೊತ್ತಾಯ್ತು ಆಯ್ತು ಯಾವಾಗ ಇಷ್ಟೊಂದು ಹಂಗಲಾಚಿ ಅಂದ ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ತನ ಆಗ್ತದೆ ಕೈ ತುಂಬಾ ಪರಿಹಾರ ಕೊಟ್ಟು ಕಳಿಸ್ತೀನಿ ಆದ್ರೆ ಹಂಗ ಕೊಟ್ಟು ಅಭ್ಯಾಸ ಇಲ್ಲ ಏನಾದ್ರೂ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದ ಅಲ್ರಿ ನಿಮ್ಮಂತ ದೊಡ್ರ ಜೋಡಿ ಈ ಐತೆ ಬಡವನ ಜಗತ್ತಿನ ಬೇಕಾದ ಎಷ್ಟು ದೊಡ್ಡ ಮೈ ಇರ್ಲಿ ಒಂದಿಲ್ಲ ಒಂದು ದಿವಸ ಒಬ್ಬನತೆ ಕೈ ಐತಿ ನನಗ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ ನಿನಗ ಬೇಕಾಗಿರೋದು ನನ್ನ ಹತ್ರ ಐತಿ ಸ್ವಲ್ಪ ದೊಡ್ಡ ಮನಸ್ಸು ಮಾಡೋದಲ್ಲ ಬದಲಿ ಮಾಡಿಕೊಂಡ್ರು ಅನುಕೂಲ ಆಗುತ್ತೆ ಅಲ್ರಿ ಅಪ್ಪ ನನ್ನ ಬೆಳಿಲು ಆಗೈತಿ ಪರಿಹಾರ ಕೊಡಿರಿ ಅಂದ್ರೆ ನೀವು ಮುಯ್ಯ ಅದಲ ಬದಲಿ ಹೇಳಾಕತ್ತೀರಿ ರೀ ನಂದಕ್ಕೆ ಏನೈತ್ರಿ ಅದೊಂದು ಮೂರು ಎಕರೆ ಹೊಲ ಐತ್ರಿ ಇನ್ನು ಊರಾಗ ಒಂದು ಮೂರಕ್ಕೆ ಪತ್ರ ಮನಿ ಇನ್ನು ತಮ್ಮಂತೂ ಬೆಂಗಳೂರಾಗ ಶಾಲಿ ಕಲಿಯಾಕದ್ರಿ ಅವನು ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನು ದುಡಿದು ಕಳಿಸ್ ನಂದು ಅಲ್ಲಕ್ಕ ಏನೈತ್ರಿ ಅಪ್ಪ ನೋಡ್ರಿ ಹಿಂಗ ಹಿಂಗೆ ಆಟಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ದ ಸ್ವಲ್ಪ ತಿಳಿಸಿ ಹೇಳ ತಿಳ್ಕೊಳ್ಳೋ ಶಕ್ತಿ ಐತಿ ವಾಗೆ ಮಾಡ್ತರೆ ಹೇಳಿ ಗೌರಿಚಾ ಹೇಳಿ ಕೇಳಿ ಕೇಳಿ ಊಂಬ ನನ್ನ ಮಗ ಅವ ನಿನ್ನೆ ರಾತ್ರಿ ಏನು ಊಟ ಮಾಡಿದ ಅಂತ ಅವನಿಗೆ ಗೊತ್ತಿಲ್ಲ ಸ್ವಲ್ಪ ನೀವ ಸೊನ್ನಿ ಮಾಡಿ ಏನಿಲ್ಲ ಧರ್ಮ ಕೈ ತುಂಬಾ ದುಡ್ಡು ಕೊಟ್ಟು ಕಳಿಸ್ತೀನಿ ನಿನ್ನ ತಮ್ಮನ ಶಿಕ್ಷಣ ಕೊಡ್ತೀನಿ ನೀನು glBindas ಆಗಿ ಆದರೆ ಅದಕ್ಕೆ ಪ್ರತಿಯಾಗಿ ಆ ಆ ಅದ್ಕೆ ಪ್ರತಿಯಾಗಿ ರೀ ಒಂದು ದಿವಸ ಒಂದು ದಿವಸ ನಿನ್ನ ಹೆಣ್ಣು ತಿಂದು ಕಳ್ಸ್ಕೊಡು ಏ ಹಲ್ ಸೋಳೆ ಮಗನ ನೀ ಮಾತಾಡೋ ಮಾತು ಕೇಳಿದ್ರ ನನ್ನ ತಾಯಿನ ನಾನೇ ಬೇದಂಗಾಕತೆ ಏ ಲುಚ್ಚ ನನ್ನ ಮಗನ ಲೋಬರ್ ನನ್ನ ಮಗನ ಕತ್ತೆ ಅಂತ ನನ್ನ ಮಗನ ಕತ್ತಿ ಹಲ್ಕ ನನ್ನ ಮಗನ ಬಡ್ರು ಮನಿಗೆ ಹೆಣ್ಣು ಮಕ್ಕಳಂದ್ರೆ ಏನಂತ ತಿಳ್ಕೊಂಡಿಲ್ಲ ಏಕದ ವಸ್ತು ಮತ್ತೋ ಬಾಯಿ ಭೋಗದ ವಸ್ತು ಅಂತೆ ಭೋಗದ ವಸ್ತು ಏ ಗೌಡ ನೀನು ನಿಂತಿರುವ ನೆಲವೊಂದು ಹೆಣ್ಣು ಕುರಿತಿರುವ ಜಲವೊಂದು ಹೆಣ್ಣು ಅಷ್ಟೇ ಅಲ್ಲದೆ ಮಗನ ನಿನ್ನ ಜನ್ಮ ಕೊಟ್ಟೆ ತಾಯಿನ ಒಂದು ಹೆಣ್ಣನ್ನು ಮರಿಬೇಡ ಏ ಗೌಡ ಅಲ್ಲ ಮಗನ ನೀನ್ ಯಾವ ಸೀಮಿ ಸಾವುಕಾರಲಿ ನಾಳೆ ಸತ್ ನಿನ್ನ ಟ್ರೆಜರ್ ಆಗಲ್ಲ ಕರೆದಾಗ ಮಣ್ಣು ಕೊಡುದಿಲ್ಲ ನಿನ್ನು ನನ್ನಂಗ ಮೂರುವರಿ ಮಳ ತೆಗ್ಗ ತೆಗದ ಹೋಗಿತಾರಾ ಈ ಮಾತು ಇಟ್ಕೋ ಗೌಡ ಇಷ್ಟಕ್ಕೂ ನಿನ್ನ ಮನೆಯಾಗ ಒಬ್ಬಕ್ಕೆ ವಯಸ್ಸಿಗೆ ಬಂದ ತಂಗಿಯದಳ ಅದ ತಂಗಿನ ಯಾರಾದರೂ ನಮ್ಮಂತ ಬಡವರು ಬಂದು ಏ ಗೌಡ ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗತಿ ಬೂಟು ಬೂಟ್ ತಗೋತಿದ್ವಿ ಆ ನೀವು ಶ್ರೀಮಂತರು ಬೂಟ್ ತಗೋತೀರಿ ನಾವು ರೈತರು ಮೆಟ್ಟ ನಾ ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ ಈ ಒಳಗೆ ನೀನು ದೇವರೂ ಅಂತ ತಿಳ್ಕೊ ಅಲ್ಲೇ ಮಗನ ಈ ಮನಿ ದೇವಸ್ಥಾನ ಅಲ್ಲ ಈ ಮನೆಯಾಗ ನೀನು ದೇವರೂ ಅಲ್ಲ ಈ ಒಳಗೆ ನೀನೊಬ್ಬ ದಂಗ ದೇವರಾಗಿದ್ರೆ ಕಾಯಿ ಕರುಪುರ ಅಂತ ಪೂಜಾ ಮಾಡಬಹುದಿತ್ತು ಹೋದ್ರ ದೇವ್ವಿಗೆ ಅದರಲ್ಲೇ ಪೂಜಾ ಮಾಡ್ಬೇಕ್ರಿ ನನ್ನ ಎಡಗಾಲಾಗಿನ ಚಪ್ಪಲ್ಯ ಪೂಜೆ ಮಾಡ್ಬೇಕು ಏ ಗೌಡ ಅಲ್ಲೇನು ನೋಡ್ತಿಲ್ಲ ಇಲ್ಲಿ ನೋಡಿ ಇಲ್ಲಿ ನನ್ನ ಹೆಂಡತಿ ಬೇಕಾ ಮಗನ ನನ್ನ ಹೆಂಡತಿ ಬದಲಿ ನನ್ನ ಎಡಗಾಲಾಗಿನ ಚಪ್ಪಲ್ ಏಟಾ ತಗ ಗೌಡ ಈ ವಿಷಯ ಇಟ್ಟಕ್ಕ ಬಿಟ್ಟಿ ಸರಿ ಇದ ವಿಷಯ ಏನಾದರೂ ಮುಂದುವರಿಸಿದ ಕರೆ ಆದ್ರೂ ಕಡಿದು ನಮ್ಮ ರಕ್ಷಿ ಬಾಗಿಲಿಗೆ ಕಟ್ಲಿಲ್ಲ ನನ್ನ ಹೆಸರು ಧರ್ಮಪುರದ ಧರ್ಮ ನನೇ ಅಲ್ಲ ಏ ಗೌಡ ಈಗೊಂದು ಎಡಗಾಲಾಗಿನ ಚಪ್ಪಲ ನಿನ್ನ ಹತ್ತಿರನೇ ಇರಲಿ ಯಾಕ ఏ ధర్మ నెనపె ముట్ిముట్ి నోడుకున్న నిన్న నెనపినోస్కర ఆ చప్పలు ఇల్ బిట్ హిన్నొన్న బలగలజన చప్పల్ ఐతి నన్న తమ్మ బెంగళూర సాలి కలకదనా నన్న తమ్ ఈ విషయ గొప్ప మగన నిన్న గంట కడు ఓశార్ బలగలజన చప్పల నన్న తమ్మ కయ్య కొట్ట కలస్తేని ಆದ ಚಪ್ಪಲಿ ನೀನು ಮಾರಿ ಹೊಡೆದ ಬುದ್ಧಿ ಗೌರ್ಯ ರಂಡಿ ಮುಸುಕ್ ಹಾಕಬೇಡ ನಿಮ್ಮಂತ ಲು ಲು ಲುಚ್ಚಗೊಳ್ಳಿರುವುದರಿಂದನ ಶ್ರೀಮಂತರ ದಬ್ಬಾಳಕಿ ಜಗತ್ತಿನಾಗ ಹೆಚ್ಚಾಗತೈತಿ ಹೊರಗಬಾರಲೆ ಮಗನ ನಿನ್ನ ಬನಶಂಕರಿ ಜಾತ್ರೆಯಾಗ ಚಡ್ಡಿ ಕಳಿಸಿ ಹೋಯ್ತೀನಿ ರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋಣ ಇನ್ನ ವೈರಿ ಎಸ್ತಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನಿ ಸಾಧ್ಯವೇ ಇಲ್ಲ ಜಗಲಿ ಮೇಲೆ ಎಷ್ಟು ಪೂಜೆ ಮಾಡ್ತೀನಿ ಯಾಕೆ ಹೇಳ ಮುಂದೊಂದು ಜೋಡ್ ಮಾಡಿ ಕೊಡ್ಬೇಕಲ್ಲ ಸರಿಯಾದ ಟೈಮ್ನಾಗೆ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ ಈಗ ಬಾಳೆ ಗೌಡ್ರಿಗೆ ಹಾಲ ಗೌಡ್ರಿಗೆ ಇದ್ರಿ ಮಾತಾಡಿಸು ದೊಡ್ಡ ಮನೇಲಿ ಆ ಚಪ್ಪಲ್ ಒಗ್ದ ನನಗೆ ನನಗ ಒಂದ್ರ ಇವತ್ತು ನಿನ್ನ ಕಚಪ್ಪ ಚ ಕಚಪ್ಪ ಜೊತ್ತು ಉಳಿದು ಬಿಡ್ತಿದ್ದೆ ಇದ್ದಾಗ ಮಾತಾಡ್ಲಿಲ್ಲ ಮಗ ಆದ್ಮೇಲೆ ಕಾಚ ಕಚಪ್ಪು ಉಳಿತಿದ್ದ ಇದ್ದಾಗ ಮಾತಾಡ್ಬೇಕು ಹೌದ್ರಿ

ನೀ ಏನ್ ಹರಿದ ಗಂಟ ಹಾಕ್ತೇವೆ ಬಿಡ್ತೀವಿ ನನಗೆ ಗೊತ್ತಿಲ್ಲ ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದ ನನಗೆ ಒಪ್ಪಿಸ್ಬೇಕು ಒಪ್ಪಿಸ್ಲಿಲ್ಲ ಬಹಳ ದಿವಸ ಮನಿ ಜಂತಿಗೆ ಯಾವ ಏನ ಜೋತೆ ಅಡಿಲ್ಲ ಗೌಡ್ರ ಅವನ ನಂಬರ್ ಯಾಕ್ರಿ ಅವ್ರ ಅವಂದ್ ಆಧಾರ್ ಕಾರ್ಡ್ ತರ್ತೀನಿ ಅವ್ರ ಅವನ್ ಆಧಾರ್ ಕಾರ್ಡ್ ತಗೊಂಡ್ ನಾ ಏನ್ ಮಾಡ್ಲಿ ಪಟ್ನ ಎಲ್ಲಾರು ಓಡ್ ಹೋದ್ ನಂದ್ರವ ಅಡ್ರೆಸ್ ಇರ್ತಿಲ್ಲ ಅದ್ರಾಗ ಕಿಡ್ನಿ ತಲೆಗಿನ್ ಕಿಡ್ನಿ ಯೂಸ್ ಮಾಡ್ರಿ ತಲೆಗೈತೆ ಚಡ್ಡಿ ಕಡೆ ಹೊಡಿತ್ಯಾ ಚಡ್ಡಿ ಹಿಪ್ಪಳಂಗಿಲ್ಲ 12 ಕಳಿತಿ ನನಗೆ ನನದು ಹಿಂಗ ಹಿಂಗ ತಮೈ ಮಗಳ ಏ ಹೋಯ್ ಏ ತಗಿಲೇ ಅದು ಚಾಕು ತಗಿ ಅದು ಅರೇ ಆಲ್ಯ ಮಂಡಾತ್ ನೋಡು ಏ ಅದ ತಗೆ ಅದು ಡಬಲ್ ಬಾರ್ ಬಂದೂಕ್ ತಗೆ ಸಾಕು ಯಾಡದ ಮೂರನೇದ ಆರಿಸಬೇಡ ಮರ್ಯಾದೆ ಉಗುತ್ತು ಬಾಲೇ ಏ ಹೋಗಿನ್ ಬಿಡಲೇ ಬಂದಿದ್ರೆ ಯಾರು ತೋರಿಸ್ಬಾನೆ ಇರದವಳ ನಮ್ಮ ಗೌಡಪ್ಪ ದಾರ್ಯ ಹೊಂಟ್ರ ಸಾಕ ನಾಯಿ ಅಂತ ನಾಯಿ ಚಿತ್ತು ಮಕ್ಕಂತವು ಇವ ಯಾಕೆ ಗಿಡ ತಪ್ಪಲದಿ ಚಿತ್ತು ಯಾಕೆ ಮಣಕ್ತಲ್ಲ ಗೌರವ ಗೌಡಪ್ಪ ಅಂದ್ರೆ ಅಷ್ಟು ಗೌರವ ನಮ್ಮ ಗೌಡಪ್ಪ ಬಂದ ಕಿಡ್ನಿ ಯೂಸ್ ಮಾಡ್ಬೇಕ್ರಿ ಹೆದರ್ ಬೇಡ್ರಿ ನೀವು ಬಟ್ಟೆ ಗೌಡ್ರ ಸುತ್ತ ಇಂತ ಮಂದಿ ನೀವು ಮುಂದೆ ಹೇರ್ರಿ ನಾ ನಿಮ್ ಇರ್ತೀನಿ ಯಾಕ ನಾ ಸಣ್ಣ ಹಾಕಿನ ಅದಕ್ಕೆ ಇದನ್ನ ಫ್ರಿಜ್ ನಾಗಿಡ್ಲಿ ಎಲ್ಲ ಜಗಲಿ ಮೇಲೆ ಇಡೋಗ ನನ್ನ ಮನೆಗೆ ಬಂದು ನನ್ನ ಎದಿಗೆ ಬೊಟ್ಟಿಟ್ಟು ಮಾತಾಡ್ತಿ ಅಂದ್ರ ಮೆಚ್ಚ ಬೇಕಲೆ ಮಗನ ನೀನು ಗಂಡಸ್ತನಾಣ ಜೀವನದೊಳಗ ಒಬ್ಬ ವೈರಿ ಇರ್ಬೇಕು ಅಂದ್ರ ಜೀವನಕ್ಕೊಂತರ ಥ್ರಿಲ್ ಇರ್ತೈತಿ ಧರ್ಮ ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬಾರ ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲೇ ಕುತ್ತೆ ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ ಹುಟ್ಟುವಾಗಲೇ ವಿಲನ್ ಅಂತ ಹುಟ್ಟಿದವನು